ಇದೇನು ಕೆಲಸಕ್ಕೆ, ಅದೇನು ಕೆಲಸಕ್ಕೆ ಹಂಗೆ?
ಹಾಂ, ಇದೆರಡು ನೋಡಿ, ಇದೆರಡು ಯಂತ್ರ ಇದೆಯಲ್ಲ, ಈ ಎರಡು ಯಂತ್ರ ಮನೇಲಿಟ್ಟರೆ, ಮನೇಲಿ ಪೂಜೆ ಮಾಡಿದ್ರೆ ಶತ್ರುಕಾಟ, ಶತ್ರು ಬಂಧನ, ಮತ್ತು ಶತ್ರುಗಳಿಂದ ತೊಂದರೆ ತಪ್ಪೋದು, ದೃಷ್ಟಿದೋಷಗಳು ನಿವಾರಣೆ ಆಗೋದು.
ಹ್ಞೂ ಹ್ಞೂ
ಹೆಣ್ಣು ದೇವ್ರಿಗೆ ಯಂತ್ರಗಳೇ ಬೇರೆ ಥರ ಇರುತ್ತೆ, ಗಂಡು ದೇವರ ಯಂತ್ರಗಳೇ ಬೇರೆ ಥರ ಇರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಅಂದರೆ ಬೀಜಾಕ್ಷರಗಳು ಹೇಳ್ತಾ ಇದ್ದೀನಿ ನಾನು. ಓಂ ಅಂತ ಏನು ಬರುತ್ತೆ ಅದೆಲ್ಲ ಗಂಡು ದೇವರದು.
ಹ್ಞೂ
ಹ್ರೀಂ ಅಥವಾ ಶ್ರೀಮ್ ಅಂತ ಏನು ಬರುತ್ತೆ ಅದೆಲ್ಲ ಹೆಣ್ಣು ದೇವರ ಯಂತ್ರಗಳು.
ಹ್ಞೂ
ಪ್ರತಿಕ್ರಿಯಾಶೂಲಿನಿ ಯಂತ್ರ ಇದು.
ಹ್ಞೂ
ಇದೇನಿದೆ ಹೆಣ್ಣು ದೇವರ ಯಂತ್ರ ಇದು, ಪ್ರತಿಕ್ರಿಯಾಶೂಲಿನಿ ಅಂತ.
ಹ್ಞೂ
ಇಡೀ ಶತ್ರುಗಳನ್ನ ಈ ಯಂತ್ರದ ಮಧ್ಯದಲ್ಲಿ ಬಂಧನ ಮಾಡಿಬಿಡುತ್ತೆ.
ಹ್ಞೂ ಹ್ಞೂ
ಅಷ್ಟು ಶಕ್ತಿ ಇರ್ತಕ್ಕಂಥ ಒಂದು ಯಂತ್ರ ಇದು, ಪ್ರತಿಕ್ರಿಯಾಶೂಲಿನಿ ಯಂತ್ರ.
ಹ್ಞೂ ಹ್ಞೂ
ಸುಬ್ರಹ್ಮಣ್ಯ ಮಹಾಲಕ್ಷ್ಮಿ ಯಂತ್ರ ಇದು.
ಹ್ಞೂ ಹ್ಞೂ
ಇದರಲ್ಲಿ ಸುಬ್ರಹ್ಮಣ್ಯನ ಶಕ್ತಿನೂ ಇದೆ, ಮಹಾಲಕ್ಷ್ಮಿ ಶಕ್ತಿನೂ ಇದೆ.
ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ. ಸೊ santhosh bhat ಯಂತ್ರಗಳು ಯಾವ ಥರ ಮಾಡ್ತೀರಾ, ಅವ್ರು ಮಾಡೋ ಯಂತ್ರಗಳು ಯಾವ ಥರ ಶಕ್ತಿ ತುಂಬೋದು, ಇವೆಲ್ಲ ಒಂದಷ್ಟು ವಿಚಾರ ನಾನು ಕೇಳಿದ್ದೆ. ನಮ್ಮ ವೀಕ್ಷಕರಲ್ಲಿ ಯಾರಿಗಾದರೂ ಒಂದು ಪ್ರೊಟೆಕ್ಷನ್ ಬೇಕು ಅಂದರೆ ಮನೆಗೆ ನೀವು ಯಂತ್ರಗಳು ಹೆಂಗೆ ಮಾಡಿಕೊಡ್ತೀರಾ ಅಂತ. ಸೊ ಹಾಗಾಗಿ ಅವರೊಂದು ತಂದಿದ್ದಾರೆ ಯಂತ್ರಗಳಿಗೆ ಸಂಬಂಧಪಟ್ಟಂತೆ. ಅವರೇ ಬರೆದಿರೋ ಇದು ತಗಡು ಅಲ್ಲಿ ಬರೆದವ್ರೆ chakra. ಸರ್, ಇದು ಎರಡು ಥರ ಬರೆದಿದ್ದೀರಾ, ಇದೊಂದು chakra ಇದೆ, ಸೊ ಅದು ಬೇರೆ ಥರದ್ದು ಒಂದು.
ಹೌದು, ಹ್ಞೂ, ಹೌದು, ಸ್ಕ್ವೇರ್ ಇದೆ ನೋಡಿ ಅದು.
ಸೊ ಇದು ಬೀಜಾಕ್ಷರಗಳು ಬರೆದಿದೆ ಇದರಲ್ಲಿ.
ಹೌದು
ಸೊ ಇದು ನಮ್ಮ ಕನ್ನಡ ಅಕ್ಷರಗಳೇ.
ಹೌದು,
ಸೊ ಇದು ಯಾವ ಥರ ಇದನ್ನು ನೀವು ರೆಡಿ ಮಾಡ್ತೀರಾ, ಇದ್ರ ಬಗ್ಗೆ ಏನು ಪವರು, ಹೆಂಗೆ ಇದನ್ನು, ಇದು ಬರೀ ಒಂದು ಪ್ಲ್ಯಾನ್ ಥರ ಐತೆ, ಇದನ್ನ ಇದಕ್ಕೆ ಪ್ರೊಟೆಕ್ಷನ್ ಬೇರೆ ಥರದ್ದು ಒಂದು ಸೇಫ್ಟಿಗೆ ಇನ್ನೂ ಏನೋ ಮಾಡೋದೈತೆ ಇನ್ನೂ ಕೆಲಸ ತಿಳಿಸಿ ಈ ಯಂತ್ರದ್ದು, ನೀವು ಮಾಡಿಕೊಡೋ ಯಂತ್ರದ ಬಗ್ಗೆ.
ಹ್ಞೂ ಹ್ಞೂ. ನೋಡಿ, ನಾನು ಯಂತ್ರಗಳು ಫಸ್ಟು, ಯಂತ್ರಗಳಂದರೆ ಏನಪ್ಪ ಅಂತ ಹೇಳಿದ್ರೆ ಯೂನಿವರ್ಸಲ್ನೇ ಕನೆಕ್ಟ್ ಮಾಡುವಂಥ ಒಂದು ಮಹಾಶಕ್ತಿ ಯಂತ್ರ.
ಹ್ಞೂ ಹ್ಞೂ ಹ್ಞೂ
ಯಂತ್ರ ದೈವಿಕವಾಗಿರ್ತಕ್ಕಂಥ ಸ್ವರೂಪ.
ಹ್ಞೂ ಹ್ಞೂ
ಯಂತ್ರರಾಜಾಯ ವಿದ್ಮಹೆ ಮಹಾಯಂತ್ರಾಯ ಧೀಮಹೆ ತನ್ನೋ ಶಕ್ತಿ ಪ್ರಚೋದಯ.
ಹ್ಞೂ ಹ್ಞೂ
ಯಂತ್ರರಾಜ ಅಂತಕ್ಕಂಥವನು ಶಿವನ ಕಾಲಿನ ಕೆಳಗಡೆ ಇರ್ತಕ್ಕಂಥ ಒಂದು ಎನರ್ಜಿ ಅದು.
ಹ್ಞೂ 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 ಹ್ಞೂ
ಹಾಗಾಗಿ ಆ ಯಂತ್ರದ ಮೇಲೆ ಏನು ಅಂದರೆ ಇಡೀ ಬ್ರಹ್ಮಾಂಡನೇ ಕೂರಿಸ್ಬೋದು, ಅಷ್ಟು ಶಕ್ತಿ ಯಂತ್ರಕ್ಕಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಂಜನೇಯ ಸ್ವಾಮಿ ಆ ರಾವಣನ ಒಂದು ಯುದ್ಧ ಕಾಲದಲ್ಲಿ ಅವನ ಕಿರೀಟದಲ್ಲಿ ಇರ್ತಕ್ಕಂಥ ನವರತ್ನಗಳನ್ನ ತೆಗೆದು ಯಂತ್ರವನ್ನು ಬರೆದು
ಹ್ಞೂ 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 ಹ್ಞೂ
ಅಲ್ಲಿಗೆ ಆ ಯುದ್ಧಕ್ಕೆ ಒಂದು ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು ಒಂದು ಪುರಾಣ ಕಥೆಗಳು ಸಿಗುತ್ತೆ ನಮಗೆ.
ಹ್ಞೂ
ಮತ್ತು ವಿಶೇಷವಾಗಿ ಏನಂದರೆ ಯಂತ್ರಗಳು ಅಂತ ಹೇಳಿದಾಗ ನಾವು ಅನೇಕ ಪೂಜೆಗಳಲ್ಲಿ ಮನೆಗಳಲ್ಲಿ ಯಂತ್ರ ಹಾಕಿಸ್ತೀವಿ.
ಹ್ಞೂ
ಅಂದರೆ ಕಲ್ಲರು ರಂಗೋಲಿಲಿ ಎಲ್ಲ ಯಂತ್ರ ಹಾಕಿಸ್ತೀವಿ.
ಹ್ಞೂ
ಯಾಕೆ ಹಾಕಿಸ್ತೀವಿ ಅಂದರೆ ಈಗ ನಾವು ಯಾರಾದ್ರು ಮನೇಲಿ ಕರೆದ್ರೆ ಯಾರಾದ್ರು ಒಳ್ಳೆ ಗೆಸ್ಟ್ಗಳನ್ನ ಅಥವಾ ಯಾರಾದ್ರು VIPಗಳನ್ನ ಕರೆದ್ರೆ ಬಂದು ನೆಲದ ಮೇಲೆ ಕೂತ್ಕೊಳ್ಳಿ ಅಂತ ಹೇಳಲ್ಲ, ಅವ್ರಿಗೊಂದು ಪೀಠ, ಒಂದು ಚೇರು ಗೀರು ಅಥವಾ ಒಂದು ಸಿಂಹಾಸನ ಏನೋ ಒಂದು ಕೊಡ್ತೀವಿ.
ಹ್ಞೂ ಹ್ಞೂ. ಅವ್ರಿಗೆ ಒಂದು ವ್ಯವಸ್ಥೆ. ಹೌದೌದು.
ಅದೇ ಥರ ನಾವು ದೇವ್ರುಗಳನ್ನ ಕರಿತೀವಿ ಮನೆಗೆ.
ಹ್ಞೂ
ಹೊಸ ಮನೆ ಅಂತ ಹೇಳಿದಾಗ ಅಲ್ಲಿ ದೇವ್ರುಗಳನ್ನ ಕರಿತೀವಿ.
ಹ್ಞೂ
ಆ ದೇವ್ರುಗಳು ಕರೆದಾಗ ಅಲ್ಲಿ ಒಂದು ಮಂಡಲ, ಅವ್ರು ಕೂತ್ಕೊಳ್ಳೋಕ್ಕೆ ಅಂತ ಒಂದು ಜಾಗ ಅದು.
ಹ್ಞೂ ಹ್ಞೂ
ಈಗ ಬ್ರಹ್ಮ ಮಂಡಲ ಹಾಕ್ಬಿಟ್ಟು ವಾಸ್ತುವನ ಪೂಜೆ ಮಾಡುವಂಥದ್ದು, ಸುದರ್ಶನ ಮಂಡಲ ಹಾಕಿ ವಿಷ್ಣುನ, ಸುದರ್ಶನನ, ಲಕ್ಷ್ಮಿನ ಎಲ್ಲ ಕೂರಿಸುವಂಥದ್ದು, ಈ ಥರದ್ದೆಲ್ಲ ವ್ಯವಸ್ಥೆಗಳಿರುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಅದು ಒಂದು ಮಂಡಲ ಅಂತಕ್ಕಂಥದ್ದು ಅದೇ ಯಂತ್ರದ ಒಂದು ಭಾಗ ಅದು.
ಹ್ಞೂ
ಈ ಯಂತ್ರ ಅಂತಕ್ಕಂಥದ್ದು ನಾನು ಹೇಳ್ದಂಗೆ ಯೂನಿವರ್ಸಲ್ಗೆ ಕನೆಕ್ಟ್ ಆಗಿರೋದ್ರಿಂದ ತುಂಬ ಎನರ್ಜಿಗಳು ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಈ ಇಂಜಿನಿಯರ್ ಯಾವ ಥರ ಮನೆಗೆ ಪ್ಲ್ಯಾನ್ ಹಾಕ್ತಾರಲ್ಲ, ಅದೇ ಥರ ಇದು ಇಲ್ಲಿ ಪ್ಲ್ಯಾನ್ ಇರುತ್ತೆ ಈ ಯಂತ್ರದಲ್ಲಿ, ಆಯಿತಾ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾನು ನೋಡಿ ಒಂದು 4 ಚಕ್ರಗಳನ್ನ ಹಾಕಿದ್ದೀನಿ.
ಹ್ಞೂ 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 ಹ್ಞೂ
4 ರೌಂಡ್ ಮಾಡಿ ಚಕ್ರಗಳನ್ನ ಹಾಕಿ ಅದರ ಒಳಗಡೆ ಮಧ್ಯದಲ್ಲಿ ಶ್ರೀ ಚಕ್ರ ಇರ್ತಕ್ಕಂಥ ಒಂದು ಆಕೃತಿ,
ಹ್ಞೂ ಹ್ಞೂ ಹ್ಞೂ
ಆಯಿತಾ. ಶ್ರೀ ಯಂತ್ರ ಹೆಂಗಿರುತ್ತೆ ಹಂಗಿಟ್ಟು ಮಧ್ಯದಲ್ಲಿ ಬಿಂದು ಇಟ್ಟು ಅದರಲ್ಲಿ ಒಂದು ಅಕ್ಷರಗಳನ್ನ ಬರೆದು ಮೂಲಾಕ್ಷರ ಬೀಜಾಕ್ಷರಗಳನ್ನ ಇಟ್ಟು ಈ ಎರಡು ಯಂತ್ರಗಳನ್ನ ರೆಡಿ ಮಾಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಸ್ಕ್ವೇರ್ ಟೈಪಲ್ಲಿದೆ ಒಂದು ಚಕ್ರದ ರೀತಿಯಲ್ಲಿದೆ.
ಹ್ಞೂ ಹ್ಞೂ. ಓಕೆ. ಹಾಂ. ಹ್ಞೂ. ಇದೇನು ಕೆಲಸಕ್ಕೆ, ಅದೇನು ಕೆಲಸಕ್ಕೆ ಹಂಗೆ?
ಹಾಂ, ಇದೆರಡು ನೋಡಿ, ಇದೆರಡು ಯಂತ್ರ ಇದೆಯಲ್ಲ, ಈ ಎರಡು ಯಂತ್ರ ಮನೇಲಿಟ್ಟರೆ, ಮನೇಲಿಟ್ಟು ಪೂಜೆ ಮಾಡಿದ್ರೆ ಶತ್ರುಕಾಟ, ಶತ್ರು ಬಂಧನ, ಮತ್ತು ಶತ್ರುಗಳಿಂದ ತೊಂದರೆ ತಪ್ಪೋದು, ದೃಷ್ಟಿದೋಷಗಳು ನಿವಾರಣೆ ಆಗೋದು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಯಂತ್ರ ಈ ಕೆಲಸ ಮಾಡುತ್ತೆ. ಅದು ಯಾವುದು ಅಂತ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಇನ್ನೊಂದು ಯಂತ್ರ ಬಂದುಬಿಟ್ಟು ದುಡ್ಡಿನ ಸುರಿಮಳೆನೇ ಸುರಿಯುತ್ತೆ ಮನೆಯಲ್ಲಿ.
ಹ್ಞೂ. ಆಕರ್ಷಣೆ ಆರ್ಥಿಕವಾಗಿ.
ಅದು ಧನಾಕರ್ಷಣೆ, ದುಡ್ಡು ಅಂತಕ್ಕಂಥದ್ದು ಆ ರೇಂಜಲ್ಲಿ ಅವರಿಗೆ ನಿಲ್ಲುತ್ತೆ ಮನೆಯಲ್ಲಿ.
ಹ್ಞೂ
ಮತ್ತು ಅವರು ತುಂಬ ಚೆನ್ನಾಗಿ ಒಂದು ಅಭಿವೃದ್ಧಿ ಅನುಕೂಲಗಳಾಗ್ತಾರೆ.
ಹ್ಞೂ
ನೋಡಿ, ಶತ್ರು ಕಾಟ ಇರಲ್ಲ, ದೃಷ್ಟಿಗಳಿರಲ್ಲ, ಏನೂ ಇರಲ್ಲ. ಅಂದರೆ ನಾವು ರೋಡಲ್ಲಿರುವಂಥ ಕಸ ಎಲ್ಲ ಗುಡಿಸ್ಬಿಟ್ಟಿದ್ದೀವಿ, ದಾರಿನ ಸುಲಭ ಮಾಡಿಕೊಟ್ಟಿದ್ವಿ.
ಹ್ಞೂ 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 ಹ್ಞೂ
ಇನ್ನು ನಮಗೆ ಆ ದಾರಿಯಲ್ಲಿ ಹೋಗಿ ವಿಜಯ ಸಾಧಿಸೋದಷ್ಟೇ ಇರೋದು.
ಹ್ಞೂ ಹ್ಞೂ.
ವಿಜಯ ಅಂತ ಹೇಳಿದ್ರೆ ದುಡ್ಡು. ಸೊ ಹಾಗಾಗಿ ಈ ಎರಡು ಯಂತ್ರ ಇದೆಯಲ್ಲ, ಈ ಎರಡು ಯಂತ್ರಗಳನ್ನ ಮನೇಲಿಟ್ಟು ಪೂಜೆ ಮಾಡೋದು ಭಾಳ ಇಂಪಾರ್ಟೆಂಟು.
ಅಭಿವೃದ್ಧಿ. ಹ್ಞೂ
ಈಗ ನಾವು ಯಂತ್ರಗಳನ್ನ ಇವಾಗ ರೆಡಿ ಮಾಡಬೇಕಾದ್ರೆ ಏನು ಮಾಡ್ತೀವಿ,
ಹ್ಞೂ
ಒಂದು ದಕ್ಷಿಣ ಅಥವಾ ಉತ್ತರ ಮತ್ತು ಪೂರ್ವ ಪಶ್ಚಿಮ, ಈ ನಾಲ್ಕಲ್ಲಿ ಯಾವ ದಿಕ್ಕು ಇಂಪಾರ್ಟೆಂಟ್ ಇರುತ್ತೆ ಯಂತ್ರ ಬರೆಯೋಕ್ಕೆ.
ಹ್ಞೂ ಹ್ಞೂ
ಯಾವ ಯಂತ್ರಕ್ಕಿಂತ ದಿಕ್ಕು ಅಂತಿದೆ ಆ ದಿಕ್ಕಲ್ಲಿ ಬರೆದು ಕೂತ್ಕೊಂಡು, ಆಯಿತಾ, ನಮಗೆ ಗುರುಗಳಿಂದ ಕೊಟ್ಟಿರ್ತಕ್ಕಂಥ ಮಂತ್ರದಂಡ ತಗೊಂಡು ಅವತ್ತಿನ ದಿವಸ ಆ ನಕ್ಷತ್ರ, ಆ ಯೋಗ, ಆ ಕರ್ಣ ಮತ್ತು ಕುಂಡಲಿಯಲ್ಲಿ ಗುರು ಹೆಂಗಿದ್ದಾನೆ, ಚಂದ್ರ ಹೆಂಗಿದ್ದಾನೆ, ಶುಕ್ರ ಹೆಂಗಿದ್ದಾನೆ, ಇದನ್ನೆಲ್ಲ ಅಬ್ಸರ್ವ್ ಮಾಡಿ ಆ ಟೈಮಲ್ಲಿ ಕರೆಕ್ಟಾಗಿ ಪರ್ಟಿಕ್ಯುಲರಾಗಿ ಕೂತ್ಕೊಂಡು ಯಂತ್ರವನ್ನು ಬರೀಬೇಕು, ಆಯಿತಾ.
ಹ್ಞೂ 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 ಹ್ಞೂ
ಯಂತ್ರ ಬರೀಬೇಕಾದ್ರೆ ಸಿಸ್ಟಮ್ ಇದೆ.
ಹ್ಞೂ
ಹೆಣ್ಣು ದೇವರಿಗೆ ಯಂತ್ರಗಳೇ ಬೇರೆ ಥರ ಇರುತ್ತೆ, ಗಂಡು ದೇವರ ಯಂತ್ರಗಳೇ ಬೇರೆ ಥರ ಇರುತ್ತೆ. ಅಂದರೆ ಬೀಜಾಕ್ಷರಗಳು ಹೇಳ್ತಾ ಇದ್ದೀನಿ ನಾನು. ಓಂ ಅಂತ ಏನು ಬರುತ್ತೆ ಅದೆಲ್ಲ ಗಂಡು ದೇವರದು. ಹ್ರೀಂ ಅಥವಾ ಶ್ರೀಮ್ ಅಂತ ಏನು ಬರುತ್ತೆ ಅದೆಲ್ಲ ಹೆಣ್ಣು ದೇವರ ಯಂತ್ರಗಳು. ಆಯಿತಾ? ಅದೆರಡು ಮಿಕ್ಸ್ ಮಾಡಿ ಬರೀಬೇಕು ಅಂತ ಹೇಳಿದ್ರೆ ಅದರಲ್ಲಿ ಎರಡು ಥರದ್ದು ಬಂದ್ಬಿಡುತ್ತೆ. ಈಗ ಮಧ್ಯದಲ್ಲಿ ನಾವು ಸ್ಟಾರ್ ಏನಾಗ್ತೀವಿ ಅದು ಗಂಡು ದೇವ್ರದ್ದು ಇರುತ್ತೆ, ರೌಂಡ್ ಏನಾಗ್ತೀವಿ ಅದು ಹೆಣ್ಣು ದೇವ್ರದ್ದು ಇರುತ್ತೆ. ಇದು ಬಂದ್ಬಿಟ್ಟು ಈ ಎರಡು ಯಂತ್ರಗಳು ಬಂದ್ಬಿಟ್ಟು ಒಂದು ಪ್ರತಿಕ್ರಿಯಾ ಶೂಲಿನಿ ಯಂತ್ರ ಇದು. ಇದೇನಿದೆ ಹೆಣ್ಣು ದೇವರ ಯಂತ್ರ, ಇದು ಪ್ರತಿಕ್ರಿಯಾ ಶೂಲಿನಿ ಅಂತ. ಇಡೀ ಶತ್ರುಗಳನ್ನ ಈ ಯಂತ್ರದ ಮಧ್ಯದಲ್ಲಿ ಬಂಧನ ಮಾಡಿಬಿಡುತ್ತೆ. ಅಷ್ಟು ಶಕ್ತಿ ಇರ್ತಕ್ಕಂಥ ಒಂದು ಯಂತ್ರ ಇದು ಪ್ರತಿಕ್ರಿಯಾ ಶೂಲಿನಿ ಯಂತ್ರ. ಆಯಿತಾ? ಇದು ಶತ್ರುಗಳಿಗೆ ಇದಕ್ಕೆಲ್ಲ. ಇದು ಯಾವ ಯಂತ್ರಪ್ಪ ಅಂತ ಹೇಳಿದ್ರೆ ಸುಬ್ರಹ್ಮಣ್ಯ ಮಹಾಲಕ್ಷ್ಮಿ ಯಂತ್ರ ಇದು. ಇದರಲ್ಲಿ ಸುಬ್ರಹ್ಮಣ್ಯನ ಶಕ್ತಿನೂ ಇದೆ, ಮಹಾಲಕ್ಷ್ಮಿ ಶಕ್ತಿನೂ ಇದೆ. ಸೊ ಹಾಗಾಗಿ ಈ ಬಹಳ ಒಂದು ವಿಶೇಷವಾಗಿ ಏನಾದರೂ ನಮಗೆ ಭೂಮಿಲಿ ಇಟ್ಟಿರ್ತಕ್ಕಂಥ ವಸ್ತುಗಳಿಗೋಸ್ಕರ ನೋಡೋಕ್ಕಾಗಲಿ ಅಥವಾ ಮನೆಯಲ್ಲಿ ಚೆನ್ನಾಗಿ ದುಡ್ಡು ಗಿಡ್ಡು ಬರೋಕ್ಕೆ, ಧನ ಅನುಕೂಲ ಆಗೋಕ್ಕೆ, ಇದಕ್ಕೆಲ್ಲ ಈ ಎರಡು ಯಂತ್ರಗಳು ತುಂಬ ಒಂದು ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ನಾವು ಈ ಯಂತ್ರಗಳನ್ನ ಫಸ್ಟ್ ಒಂದು ಸಲ ಬರೆದು ಕೂತ್ಕೊಂಡು ಬರೆದ ಮೇಲೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಇದಕ್ಕೇನೂ ಆಗಿಲ್ಲ ಇನ್ನು, ಇವಾಗ ಬರೀ ಯಂತ್ರ ಬರ್ದಿರೋದಷ್ಟೇ, ತೋರ್ಸೋಕ್ಕಷ್ಟೇ.
ತೋರ್ಸೋಕ್ಕಷ್ಟೇ.
ಇದಕ್ಕೇನು ಮಾಡ್ತೀವಿ, ಪಂಚಾಮೃತ ಅಭಿಷೇಕ ಆಗಬೇಕು, ಯಜ್ಞ ಆಗಬೇಕು, ಹೋಮ ಆಗಬೇಕು, ಆಯಿತಾ? ಆಮೇಲೆ ಅದಕ್ಕೆ ಜಪ ಆಗಬೇಕು. ಆಮೇಲೆ ಆ ಯಂತ್ರಕ್ಕೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ಗಿಡಮೂಲಿಕೆಗಳಿಂದ ಪೂಜೆ ಮಾಡಿ ಆ ಗಿಡಮೂಲಿಕೆನ ಯಂತ್ರದ ಹಿಂದೆಗಡೆ ಇಟ್ಟು ಇಟ್ಟು ಯಂತ್ರದ ಫುಲ್ಲು ಐದು ಕಡೆನೂ ಇಡ್ತೀವಿ ಯಂತ್ರಕ್ಕೆ ಮೂಲಿಕೆಗಳನ್ನ ಇಟ್ಟು.
ಮೂಲಿಕೆಗಳು ಇಡ್ತೀರಾ?
ಅದಕ್ಕೆ ಜೀವ ಅದೇನೆ ಸಾಲಿಗ್ರಾಮಕ್ಕೆ ಜೀವ ಬಂಗಾರ, ಪ್ಯೂರ್ ಗೋಲ್ಡ್.
ಮೂಲಿಕೆ.
ಅದೇ ಥರ ಈ ಯಂತ್ರಕ್ಕೆ ಜೀವ ಬಂದು ಗಿಡಮೂಲಿಕೆಗಳು ಐದು ಕಡೆ ಮೂಲಿಕೆನ ಇಟ್ಟು ಅದನ್ನು ಹಿಂದ್ಗಡೆಯಿಂದ ಫ್ರೇಮ್ ಹಾಕಿರ್ತೀವಿ ನಾವು, ಫ್ರೇಮ್ ಹಾಕಿ ಕೊಡ್ತೀವಿ. ಆಯಿತಾ? ಕೊಟ್ಟ ಮೇಲೆ ಅವ್ರೇನು ಮಾಡಬೇಕು, ಇಂತಿಷ್ಟು ದಿನ, 36 ದಿನ, 48 ದಿನ, 51 ದಿನ, 54 ದಿನ, 108 ದಿನ, ಈ ಥರ ಇರುತ್ತೆ. ಸೊ ಇಂತಿಷ್ಟು ದಿನಗಳಲ್ಲಿ ಆ ಯಂತ್ರಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನ ಮಾಡಿ ಮನೆಯಲ್ಲಿ ಆ ಯಂತ್ರಕ್ಕೆ ಕರೆಕ್ಟಾಗಿರ್ತಕ್ಕಂಥ ಒಂದು ಎನರ್ಜಿನ ಕೊಟ್ಟಾಗ ಇಡೀ ಒಂದು ಲೈಫು ಈ ಯಂತ್ರಗಳು ಅವ್ರನ್ನ ಕಾಪಾಡುತ್ತೆ. ಮನೇಲಿ ಯಾವುದೇ ಥರ ದೃಷ್ಟಿಗಳು ಬಂದರೂ ಹೊಡೆದಾಕತ್ತೆ, ಶತ್ರುಗಳು ಏನಾದ್ರು ಕಾಟ ಕೊಡೋಕೆ ಬಂದರೂ ಗೊತ್ತಾಗುತ್ತೆ. ಏನೋ ಶತ್ರುಗಳು ಬಂದು ಏನೋ ಒಂದು ಮಾಡಿಬಿಡ್ತಾರಪ್ಪ ಮನೇಲಿ, ಏನೋ ಒಂದು ಕುಂಕುಮ ಹಾಕೋದು ಪ್ರಯೋಗ, ಆಯಿತಾ, ಕುಂಕುಮ ಪ್ರಯೋಗ ಏನೋ ಒಂದು ಮಾಡಿಬಿಡ್ತಾರೆ. ಆವಾಗ ಈ ಯಂತ್ರ ನಮ್ಗೆ ಸೂಚನೆ ಕೊಡುತ್ತೆ.
ಓಕೆ.
ರಾತ್ರಿ ಹೊತ್ತಲ್ಲಿ ಕನಸಲ್ಲಿ ನೋಡು ನಿನ್ನ ಮನೇಲಿ ಏನೋ ನೆಗೆಟಿವ್ ಇದೆ ಅಂತ ಸೂಚನೆ ಕೊಡುತ್ತೆ. ಅದಕ್ಕೋಸ್ಕರ ಆದರೂ ನಾವು ಇಟ್ಕೊಳ್ಳೇಬೇಕಾಗತ್ತೆ ಒಂದು. ಇನ್ನು ಒಂದು ಹಲವಾರು ಕಾರಣಗಳು. ಈಗ ನಾವು ಏನೋ ಒಂದು ಮನೆಯಲ್ಲಿ ಎಷ್ಟೇ ದುಡ್ಡು ತಂದರೂ ದುಡ್ಡಿರಲ್ಲ ಅಂತ ದುಡ್ಡು ನಿಲ್ಲಬೇಕು ಅಂತ ಹೇಳಿದ್ರು ನಮಗೆ ಆ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲಗಳಾಗಬೇಕು. ಮತ್ತು ಏನೋ ಒಂದು ದೋಷಗಳಿತ್ತು, ಯಾವುದೋ ಒಂದು ಸರ್ಪದೋಷ ಅದೆಲ್ಲ ಇದ್ದಾಗ ಅದರಲ್ಲಿ ಕೂಡ ಬಹಳಷ್ಟು ತೊಂದರೆಗಳಾಗತ್ತೆ. ಅವಾಗ ಆ ಸುಬ್ರಹ್ಮಣ್ಯನ ಯಂತ್ರ ಇದೆಯಲ್ಲ, ಆ ಸುಬ್ರಹ್ಮಣ್ಯನ ಯಂತ್ರ ಬಹಳಷ್ಟು ನಮಗೆ ಅನುಕೂಲ ಅಭಿವೃದ್ಧಿಯನ್ನು ಮಾಡಿಕೊಡುತ್ತೆ. ಹಾಗಾಗಿ ಈ ಲಕ್ಷ್ಮೀ ಯಂತ್ರ ಬಹಳ ಒಂದು ನಮಗೆ ದುಡ್ಡಿನ ಅನುಕೂಲ ಮಾಡಿಕೊಟ್ರೆ ಸುಬ್ರಹ್ಮಣ್ಯನ ಯಂತ್ರ ಅದು ಆಕರ್ಷಣೆ, ದುಡ್ಡಿನ ಆಕರ್ಷಣೆ ಮಾಡಿಕೊಡುತ್ತೆ.
ಹ್ಞೂ
ಹಾಗಾಗಿ ಸುಬ್ರಹ್ಮಣ್ಯ ಲಕ್ಷ್ಮೀ ಯಂತ್ರ ಒಂದು, ಇನ್ನೊಂದು ಪ್ರತಿಕ್ರಿಯಾ ಶೂಲಿನಿ ಯಂತ್ರ ಅಂತ.
ಓಕೆ. ಹ್ಞೂ ಹ್ಞೂ
ಅಂದರೆ ಯಾವುದೇ ಶತ್ರುಗಳಿದ್ರೂ ಕೂಡ ಅವ್ರ ಆ ಒಂದು ಮನೆಗೆ ಪೂರ್ತಿ ಸಂರಕ್ಷಣೆ, ಅದು ಏನು ಮಾಡದೆ ತೊಂದರೆ ಮಾಡದೇ ಇರೋ ಥರ, ಅದೇನಾದ್ರು ಮಾಡಿದ್ರೂ ರಿವರ್ಸ್ ಹೊಡೆಯೋ ಥರ, ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರಗಳು.
ಹ್ಞೂ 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 ಸೂಪರ್. ಸೊ ಇದನ್ನು ಈಗ ಬೇಕು ಅಂದರೆ ಎಷ್ಟು ದಿನ ಮೊದಲು ನಿಮ್ಗೆ ತಿಳಿಸ್ಬೇಕಾಗುತ್ತೆ?
ಹಾಂ,
ಎಷ್ಟು ದಿನ ತೊಗೋತೀರ ಒಂದು ಮಾಡಿಕೊಡೋಕ್ಕೆ?
ಇದು ಈ ಯಂತ್ರಗಳು ಏನಾದರೂ ಅವ್ರಿಗೆ ಬೇಕು ಅನ್ನೋಂಗಿದ್ರೆ ನನಗೆ 20 ದಿವಸ ಟೈಮ್ ಬೇಕಾಗತ್ತೆ.
20 ಡೇಸ್ ಬೇಕಾ?
ಅದು ಯಾಕೆ ಬೇಕು ಅಂತ ಹೇಳಿದ್ರೆ ಚಕ್ರ ಬರೋಕ್ಕೆ ಒಂದು ವಾರ ಬೇಕಾಗತ್ತೆ, ಒಂದು ವಾರ ಬೇಕಾಗತ್ತೆ.
ಹ್ಞೂ ಒಂದು ವಾರ. ಓಕೆ.
ಯಾಕಂದರೆ ಅಂಥ ದಿವಸ ಪರ್ಟಿಕ್ಯುಲರ್ ದಿನ ಎಲ್ಲ ನೋಡಿಕೊಂಡು ನಾವು ಸ್ಟಾರ್ಟ್ ಮಾಡಿಕೊಂಡು ಆ ಒಂದೊಂದು ಬೀಜಾಕ್ಷರಕ್ಕೂ ನಾವು ಪೂಜೆ ಮಾಡಿ ಮಾಡಿ ಜಪ ಮಾಡ್ತಾ ಇರಬೇಕು.
ಹ್ಞೂ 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 ಹ್ಞೂ
ಮಾಡಿಕೊಂಡು ಎಲ್ಲ ಪೂರ್ತಿ ಕಂಪ್ಲೀಟ್ ಮಾಡಿ ಅದಕ್ಕೆ ಎಲ್ಲಿ ತನಕ ಅಂತ ಹೇಳಿದ್ರೆ ಹೋಮ, ಅಭಿಷೇಕ, ಜಪ, ಪೂಜೆ ಫುಲ್ ಪವರ್ಫುಲ್ಲಾಗಿ ಆ ಯಂತ್ರ ಅವ್ರ ಮನೇಲಿ ತೊಗೊಂಡೋಗಿ ಇಟ್ಟರೇ ಅಷ್ಟು ಎನರ್ಜಿ ಇದ್ದು ಎಲ್ಲ ಥರದ್ದು ಅನುಕೂಲ ಆಗಬೇಕು ಅವ್ರಿಗೆ.
ಹ್ಞೂ ಹ್ಞೂ
ಆ ಥರ ಆ ರೇಂಜಲ್ಲಿ ಅವ್ರಿಗೆಲ್ಲ ರೆಡಿ ಮಾಡಿಕೊಟ್ಟು ಎಲ್ಲ ಗಿಡಮೂಲಿಕೆಗಳನ್ನೆಲ್ಲ ಹಿಂದೆಗಡೆ ಹಾಕಿ ರೆಡಿ ಮಾಡಿ ಅವ್ರ ಕೈಗೆ ಕೊಡೋಕ್ಕೆ ಅಂದರೆ 20 ದಿನದ ಮುಂಚೆ ನಮ್ಗೆ ಹೇಳಬೇಕಾಗತ್ತೆ.
ಹ್ಞೂ
ಅದು ಏನೇನು ಬೇಕಾಗತ್ತೆ, ಅವ್ರದ್ದೊಂದು ಫೋಟೋ ಬೇಕು, ಯಜಮಾನಂದು.
ಫೋಟೋನು ಬೇಕಾಗುತ್ತೆ.
ಹೌದು, ಅದು ಯಾಕೆ ಬೇಕು ಅಂತ ಹೇಳಿದ್ರೆ ಈ ಯಂತ್ರಕ್ಕೆ ಅವ್ರನ್ನ ಕನೆಕ್ಟ್ ಮಾಡಿ ಆ ಮನೆಗೆ ಪ್ರೊಟೆಕ್ಷನ್ ಕೊಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಯಜಮಾನ ತುಂಬ ಮೇಯ್ನ್ ಪಿಲ್ಲರ್ ಅವನು, ಅವ್ನಿಗೆ ಅನುಕೂಲ ಆಗಬೇಕು.
ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಯಜಮಾನನ ಒಂದು ಫೋಟೋ, ಹೆಸರು, ಅವನ ಒಂದು ನಕ್ಷತ್ರ, ಮನೆ ದೇವರು, ಏಜು, ಇದೆಲ್ಲ ತೊಗೊಂಡು ನಾವು ಕಲೆಕ್ಟ್ ಮಾಡಿಕೊಂಡು ಈ ಯಂತ್ರವನ್ನು ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ.
ಹ್ಞೂ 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 ಹ್ಞೂ
ಆದ್ದರಿಂದ ಈ ಯಂತ್ರ ಒಂದು ಸಲ ರೆಡಿ ಮಾಡಿ ಕೊಟ್ಟಾಗ ಇದಕ್ಕೇನಾಗುತ್ತೆ ಅಂತ ಹೇಳಿದ್ರೆ ಆ ಮನೆ ಅಷ್ಟೇ ಅಲ್ಲ, ಆ ಮನೆ ಸುತ್ತಲೂ ಮುತ್ತಲು ಏನೇನಿದೆಯಲ್ಲ ಅದೆಲ್ಲ ಕವರ್ ಆಗುತ್ತೆ, ಪ್ರೊಟೆಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಮನೆಯಲ್ಲಿ ಯಾವುದೇ ಥರದ್ದು ಕಳ್ಳರು ಕಾಕರು ಏನಾದ್ರು ತೊಂದರೆಗಳು ಮಾಡುವಂಥದ್ದಾಗಲಿ, ಮಾಟ ಮಂತ್ರಗಳು ಅದು ಮಾಡೋದಾಗಲಿ, ದೃಷ್ಟಿ ಮಾಡೋದಾಗಲಿ, ಅಥವಾ ದುಡ್ಡು ಬರದೇ ಇರೋದಂಥದ್ದಾಗಲಿ, ಇಂಥದ್ದೆಲ್ಲ ಸಮಸ್ಯೆಗಳು ಹೋಗಿ ತುಂಬ ಚೆನ್ನಾಗಿ ಅನುಕೂಲ ಆಗುವಂಥದ್ದು ಯಂತ್ರ.
ಹ್ಞೂ ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು ವಿಶೇಷವಾದ ಯಂತ್ರ. ಸಂತೋಷ್ ಭಟ್ರು ಇದು ಬಿಟ್ಟು ಬೇರೆ ಯಂತ್ರಗಳು ಮಾಡ್ತಾರೆ, ಬಟ್ ಈ ಒಂದು ಯಂತ್ರ ಪರ್ಟಿಕ್ಯುಲರಾಗಿ ನೆಗೆಟಿವ್ಗಳನ್ನ ಕಂಟ್ರೋಲ್ ಮಾಡೋದಕ್ಕೆ, ಮನೆಗೆ ಸೇಫ್ಟಿಗೆ, ಆಮೇಲೆ ಆರ್ಥಿಕವಾಗಿ ಅಭಿವೃದ್ಧಿ ಆಗೋದಕ್ಕೆ ಇನ್ನೊಂದು ಸಪೋರ್ಟಿವ್ ಆಗಿ ಮತ್ತೊಂದು ಎರಡು ಯಂತ್ರಗಳು.
ಹೌದು.
ಸೊ ಇದನ್ನು ಯಾವ ಥರ ಮಾಡ್ತೀವಿ ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಒಂದು ತೋರ್ಸೋಕ್ಕೆ ಹೇಳಿದ್ವಿ, ಅದಾದನ್ನ ತೊಗೊಂಬಂದು ತೋರಿಸಿದ್ದಾರೆ. ಸೊ ಇದ್ರ ಬಗ್ಗೆ ಏನಾದರೂ ಇನ್ನೂ ಮಾಹಿತಿ ಬೇಕು, ಇಲ್ಲ ಅಂಥದ್ದೊಂದು ಬೇಕು ಅನ್ನೋರು ಡೈರೆಕ್ಟ್ ನೀವು ಸಂತೋಷ್ ಭಟ್ರನ್ನ ಸಂಪರ್ಕ ಮಾಡಿದ್ರೆ ಅವರು ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತಾರೆ. ಸೊ ಅದು ಏನಕ್ಕೆ, ಯಾವ ರೀತಿ, ಯಾವ ಥರ ಬಳಸ್ಕೋಬೇಕು ಅನ್ನೋ ಡೀಟೇಲು ತಲುಪಿಸ್ತಾರೆ ನಿಮಗೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.